ಗೋಪಾಲ್ ಸರ್ ದಯವಿಟ್ಟು ಎಲ್ಲರೂ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ನಮ್ಮ ನಿರ್ದೇಶಕರು ಕೂಡ ಬಂದಾಗಿದೆ. ಇದೀಗ ನಮ್ಮೆಲ್ಲರ ಪರವಾಗಿ, ನಮ್ಮ ಮಾಧ್ಯಮ ಮಿತ್ರರ ಪರವಾಗಿ ಕೂಡ, ಪ್ರತಿಯೊಬ್ಬ ಸಿನಿ ರಸಿಕರ ಪರವಾಗಿ ನಮ್ಮ ಕನ್ನಡದ ಹೆಮ್ಮೆ ನಮ್ಮ kiccha sudeep ಸರ್ ನಮ್ಮ ನಿರ್ಮಾಪಕರಿಗೆ ಒಂದು ಪ್ರೀತಿಯ ಸ್ವಾಗತವನ್ನು ಹೂಗುಚ್ಛ ನೀಡೋದ್ರ ಮೂಲಕ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Please give a huge round of applause to the very senior producer Kalaipuli S Thanu sir. A warm welcome to you sir. Kannada ಚಿತ್ರರಂಗಕ್ಕೆ ನಿಮಗೆ ಪ್ರೀತಿಯ ಆತ್ಮೀಯ ಸ್ವಾಗತವನ್ನ ನೀಡ್ತಾ ಇದ್ವಿ. ಇದೀಗ ನಮ್ಮ ಕನ್ನಡದ ನಮ್ಮ ಹೆಮ್ಮೆ ಬಾದ್ಶಾ kiccha sudeep ಸರ್ ನಮ್ಮ ನಿರ್ಮಾಪಕರನ್ನ ಪ್ರೀತಿಯಿಂದ ಕನ್ನಡ ಚಿತ್ರರಂಗಕ್ಕೆ ಬರಮಾಡಿಕೊಳ್ತಾ ಇದ್ದಾರೆ. Hearty welcome sir, welcome to Sandalwood. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿರ್ಬೇಕು. ಇಬ್ಬರು ಲೆಜೆಂಡ್ಗಳ ಸಮ್ಮಿಲನ ಇದು ಅಂತ ಹೇಳಿದ್ರೆ ಖಂಡಿತವಾಗಿಯೂ ತಪ್ಪಾಗೋದಿಲ್ಲ. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರು ವಿಜಯ್ ಕಾರ್ತಿಕೇಯ ಸರ್ ಅವ್ರಿಗೂ ಕೂಡ ವಾಮ್ welcome ಅನ್ನ ಹೇಳ್ತಾ ಇದ್ದೀವಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಬಾದ್ಶಾ kiccha sudeep ಸರ್ ದಯವಿಟ್ಟು ಅವ್ರಿಗೂ ಕೂಡ ಒಂದು ಬೊಕ್ಕೆ ಕೊಡೋದ್ರ ಮೂಲಕ welcome ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ದಯವಿಟ್ಟು ಜಾಯಿನ್ ಆಗಬೇಕು for group photo please. Thank you, thank you so much once again. ದಯವಿಟ್ಟು ಎಲ್ಲರೂ ಕೂತ್ಕೋಬಹುದು. Thank you.